Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ಹೊಸದಾಗಿ ಸೀರೆ ಉಡ್ಸೋರು ಸಹ ಈಸಿಯಾಗಿ ಉಡಿಸುವಂಥ ಒಂದು ಮೆಥಡನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸೀರೆಯನ್ನು ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿಕೊಂಡು ನಾವು ನಾರ್ಮಲಾಗಿ ಉಟ್ಕೊಳ್ತೀವಲ್ಲ, ಅಲ್ಲಿ ನಾವು ಪಲ್ಲುಗೆ ಅಂತ ಒಂದು ಅರ್ಧ ಮಾರಾಗುವಷ್ಟು ಸೀರೆಯನ್ನು ನೆರಿಗೆ ಮಾಡ್ಕೋಬೇಕು. ಅಂದರೆ ಒಂದು 2 ಮೊಳ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಂತರ ಇನ್ನೊಂದು ತುದಿ, ಸೆರಗಿನ ತುದಿ ಬರುತ್ತಲ್ಲ, ಅಲ್ಲೂ ಸಹ ಒಂದು 2 ಮೊಳ ಆಗುವಷ್ಟು ಸೀರೆಯನ್ನು ನಾವಿಲ್ಲಿ ನೆರಿಗೆ ಮಾಡ್ಕೋಬೇಕಾಗತ್ತೆ. ಪ್ಲೀಟ್ಸನ್ನು ನೀವು ಸಣ್ಣದಾಗಾದರೂ ತೆಗಿಬೋದು ಅಥವಾ ಈ ರೀತಿ ದೊಡ್ಡದಾಗಾದರೂ ತೆಗಿಬೋದು. ನಾನು ಬಾರ್ಡರ್ಗೆ ಸಮವಾಗಿ ಇಲ್ಲಿ ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ. ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ಕ್ಲಿಪ್ಗಳನ್ನ ಸೇರಿಸ್ಕೊಳ್ಳಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನೀಗ ಇನ್ನೊಂದು ಸೈಡ್ ಬಾರ್ಡರ್ ಸೈಡೂ ಸಹ ಈ ರೀತಿ ಪ್ಲೀಟ್ಸನ್ನು ಮಾಡಿ ಕ್ಲಿಪ್ಗಳನ್ನ ಸೇರಿಸ್ಕೊಂಡಿದ್ದೀನಿ. ಎರಡೂ ಪ್ಲೀಟ್ಸನ್ನು ಈ ರೀತಿ ಇಟ್ಟು ನೀವು ಚೆಕ್ ಮಾಡ್ಕೋಬಹುದು ಸಮವಾಗಿದೆಯಾ ಅಂತ. ನಂತರ ಮಧ್ಯಭಾಗದಲ್ಲಿ ಉಳಿದಿರುವಂಥ ಸೀರೆಗಳನ್ನ ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೊಳ್ಳಿ. ಎಷ್ಟು ಪ್ಲೀಟ್ಸ್ ಬರುತ್ತೆ ಅಷ್ಟು ಪ್ಲೀಟ್ಸನ್ನು ನೀವಿಲ್ಲಿ ಮಾಡ್ಕೋಬೇಕಾಗತ್ತೆ. ನನಗಿಲ್ಲಿ ಒಂದು 10 ಪ್ಲೀಟ್ಸು ಸಿಕ್ಕಿತ್ತು. ಸೊ ಈ ರೀತಿ ಸಣ್ಣ ಸಣ್ಣದಾಗಿ ಪ್ಲೀಟ್ಸ್ ಮಾಡಿಕೊಂಡ್ರೆ ಲುಕ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈಗ ಎಲ್ಲ ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ಕ್ಲಿಪ್ಗಳನ್ನ ಸೇರಿಸ್ಕೊಳ್ಳಿ. ಸೀರೆಯ ಬಾರ್ಡರ್ ಹತ್ರ ಒಂದು ಕ್ಲಿಪ್ಪನ್ನು ಸೇರಿಸ್ಕೊಳ್ಳಿ. ನಂತರ ಮೇಲ್ಭಾಗಕ್ಕೆ ಇನ್ನೊಂದು ಕ್ಲಿಪ್ಪನ್ನು ಸೇರಿಸ್ಕೊಳ್ಳಿ. ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ನೀವಿಲ್ಲಿ ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಎರಡೂ ಸೈಡ್ಗೂ ಸಹ ಈ ರೀತಿ ಕ್ಲಿಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬಾರ್ಡರ್ ಹತ್ರ ಕ್ಲಿಪ್ಪು ಜಾರ್ತಾ ಇತ್ತು ಅಂತ ಒಂದು ಮೂರು ಮೂರು ನೆರಿಗೆಗಳನ್ನ ಜೋಡಿಸ್ಬಿಟ್ಟು ನಾನಿಲ್ಲಿ ಕ್ಲಿಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಲ್ಲೂ ಸಹ ನೀವು ಜೋಡಿಸ್ಕೋಬೋದು. ನಂತರ ದೇವಿಗೆ ಹೇಗೆ ಸೀರೆ ಉಡಿಸೋದು ಅಂತ ನೋಡೋಣ. ಟೇಬಲ್ ಮೇಲೆ ಒಂದು ಮಣೆಯನ್ನು ಇಟ್ಕೊಂಡಿದ್ದೀನಿ. ಮಣೆ ಮೇಲೆ ಒಂದು ತಟ್ಟೆಗೆ ಅಕ್ಕಿ ಹಾಕಿ ಇಟ್ಕೊಂಡು ಅದ್ರ ಮೇಲೆ ಒಂದು ಬಿಂದಿಗೆಯನ್ನು ಇಟ್ಕೊಂಡು ಬಿಂದಿಗೆಗೆ ಒಂದು ಕಡ್ಡಿಯನ್ನು ಕಟ್ಟಿ ಇಟ್ಕೊಂಡಿದ್ದೀನಿ. ನಾನಿವತ್ತು ಸಿಂಗಲ್ ಬಿಂದಿಗೆಗೆ ದೇವಿಗೆ ಸೀರೆ ಉಡ್ಸೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಸೈಡಿನ ಸೆರಗಿನ ತುದಿಗಳನ್ನ ಕಳಶದ ಅಕ್ಕಪಕ್ಕ ಇಟ್ಕೊಂಡು ನೆರಿಗೆಯನ್ನು ಬಿಂದಿಗೆಯ ಕಂಠಭಾಗಕ್ಕೆ ಕಟ್ಕೋಬೇಕಾಗುತ್ತೆ. ಈ ರೀತಿ ಇಟ್ಬಿಟ್ಟು ಕ್ಲಿಪ್ಪನ್ನು ರಿಮೂವ್ ಮಾಡಿಬಿಟ್ಟು ಸ್ವಲ್ಪ ಅಲ್ಲಿ ಅಗಲವಾಗಿ ಮಾಡ್ಕೋಬೇಕು. ಮಧ್ಯಭಾಗಕ್ಕೆ ಈ ರೀತಿ ಡಿವೈಡ್ ಮಾಡಿಕೊಂಡು ಫ್ಲ್ಯಾಟ್ ಮಾಡಿಕೊಂಡು ನಾನಲ್ಲಿ ಒಂದು ದಾರದಿಂದ ಕಳಶದ ಬಿಂದಿಗೆಯ ಕಂಠಭಾಗಕ್ಕೆ ಕಟ್ಕೊಳ್ತಾ ಇದ್ದೀನಿ. ನೀವು ಅಲ್ಲಿ ಲೆಂತ್ಗೆ ಮಣೆಯನ್ನು ಇಟ್ಕೊಳ್ಳಿ. ಕೆಳಗಡೆ ನೀವು ಎಷ್ಟು ಹೈಟ್ ಬೇಕು ಅಂತ ಮಣೆಯನ್ನು ಇಟ್ಕೋಬೋದು, ಅಥವಾ ಇನ್ನೊಂದು ಬಿಂದಿಗೆಯ ಮೇಲೆ ಈ ರೀತಿ ಒಂದು ಕಳಶದ ಚಂಬು ಅಥವಾ ಕಳಶದ ಬಿಂದಿಗೆಯನ್ನು ಕಟ್ಕೋಬೋದು. ಬಟ್ ಅಗಲವಾಗಿ ಬೇಕು ಅಂದರೆ ಕೆಳಗಡೆ ಸ್ವಲ್ಪ ಅಗಲವಾಗಿರುವಂಥ ಮಣೆ ಇಟ್ಕೊಂಡ್ರೆ ನಿಮಗೆ ನೆರಿಗೆಗಳನ್ನೋದು ಅಗಲವಾಗಿ ಸ್ಪ್ರೆಡ್ ಆಗುತ್ತೆ. ಈಗ ನೆರಿಗೆಗಳಿಗೆ ಹಾಕಿರುವಂಥ ಕ್ಲಿಪ್ಗಳನ್ನ ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ನೀಟಾಗಿ ಆ ಮಂಟಪಕ್ಕೆ ಸರಿ ಹೊಂದುವಂತೆ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ನೆರಿಗೆಗಳನ್ನ ನೀಟಾಗಿ ಅರೇಂಜ್ ಮಾಡ್ಕೊಂಡ ನಂತರ ನಾವಿವಾಗ ಸೆರಗನ್ನು ಸೇರಿಸ್ಬೇಕಾಗತ್ತೆ. ಇದು ಈಸಿಯಾಗಿರುವಂಥ ಮೆಥಡು. ಹಾಗೆ ಸಿಂಗಲ್ ಬಿಂದಿಗೆಗೆ ಸೀರೆ ಉಡ್ಸೋರು ಸಹ ಈ ಮೆಥಡ್ನಲ್ಲಿ ಸೀರೆಯನ್ನು ದೇವಿಗೆ ಉಡಿಸ್ಬೋದು. ಈಗ ಒಂದು ಸೆರಗಿನ ತುದಿಯನ್ನು ಎಡಭಾಗದಿಂದ ತೊಗೊಂಡು ಬಂದು ಬಲಭಾಗಕ್ಕೆ ಹಾಕಬೇಕಾಗತ್ತೆ. ದೇವಿಯ ಹಿಂಭಾಗದಿಂದ ತೊಗೊಬಂದು ಮುಂಭಾಗಕ್ಕೆ ಸೆರಗನ್ನು ಸೇರಿಸಬೇಕು. ಇನ್ನೊಂದು ಸೆರಗನ್ನು ದೇವಿಯ ಬಲಗಡೆಯಿಂದ ತೊಗೊಬಂದು ಎಡಭಾಗಕ್ಕೆ ಸೇರಿಸ್ಕೋಬೇಕಾಗತ್ತೆ. ಅಲ್ಲಿ ಎಕ್ಸ್ ಶೇಪ್ ಅನ್ನೋದು ಬರಬೇಕು. ಆ ರೀತಿಯಲ್ಲಿ ನೀವು ದೇವಿಗೆ ಸೆರಗನ್ನು ಹಾಕಬೇಕಾಗತ್ತೆ. ಮೊದಲಿಗೆ ಈ ರೀತಿ ನೀಟಾಗಿ ಹಾಕ್ಕೊಂಡು ನಂತರ ದೇವಿಯ ಸೊಂಟಕ್ಕೆ, ಅಂದರೆ ಕೆಳಗಡೆ ಬಿಂದಿಗೆಯ ಕೆಳಭಾಗ ಬರುತ್ತಲ್ವ, ನಾವು ತಟ್ಟೆ ಇಡ್ತೀವಲ್ಲ, ಆ ಭಾಗಕ್ಕೆ ಒಂದು ಸೊಂಟದ ಶೇಪನ್ನು ನೋಡಿಕೊಂಡು ನೀವಲ್ಲಿ ಒಂದು ಗ್ರಿಪ್ಪಾಗಿ ಒಂದು ದಾರವನ್ನು ಕಟ್ಕೊಳ್ಳಿ. ನೀಟಾಗಿ ದಾರನ ಕಟ್ಟಿದ ನಂತರ ಸ್ವಲ್ಪ ಏರುಪೇರು ಆಗಿರುತ್ತಲ್ಲ, ಅದನ್ನೆಲ್ಲ ಸರಿ ಮಾಡ್ಕೊಳ್ಳಿ. ಎಲ್ಲದನ್ನು ಸಹ ನೀಟ್ ಮಾಡಿಕೊಂಡು ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಈ ವಿಡಿಯೋನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಈ ರೀತಿ ಎಲ್ಲ ಸರಿ ಮಾಡ್ಕೊಳ್ತಾ ಇದ್ದೀನಿ. ರಿಂಕಲ್ಸ್ ಇರೋ ಅಂಥದ್ದನ್ನು ಎಲ್ಲದನ್ನು ಸಹ ನೀಟಾಗಿ ನಾವಲ್ಲಿ ಸರಿ ಮಾಡ್ಕೋಬೇಕಾಗುತ್ತೆ. ದೇವಿಯ ಚೆಸ್ಟ್ ಭಾಗದಲ್ಲಿ ನೀವು ಬೇಕು ಅಂದರೆ ಒಂದು ಪಿನ್ನನ್ನು ಸೇರಿಸ್ಕೋಬಹುದು. ಈಗ ನೀಟಾಗಿ ಅರೇಂಜ್ ಮಾಡಿಕೊಂಡು ಬಾರ್ಡರ್ನ ನಾನು ಒಂದು ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ತೀನಿ. ಅಲ್ಲಿ ನೀಟಾಗಿ ಕಾಣಿಸೋ ರೀತಿಯಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ಪೂರ್ತಿ ಸೆರಗನ್ನು ಬಿಟ್ಬಿಟ್ರೆ ಅದು ಫುಲ್ಲು ಸೀರೆಯನ್ನು ಕವರ್ ಮಾಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಅಲ್ಲೊಂದು ನೀಟಾಗಿ ಶೇಪ್ ಬರಲಿಕ್ಕೆ ನಾನು ಸ್ವಲ್ಪ ಫೋಲ್ಡ್ ಮಾಡಿ ಅಲ್ಲೊಂದು ಶೇಪನ್ನು ಕೊಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡ ನಂತರ ದೇವಿಯ ಸೊಂಟಕ್ಕೆ ಒಂದು ಡಾಬನ್ನು ಸೇರಿಸಿ, ಡಾಬು ಅಥವಾ ನಾವಲ್ಲಿ ಲೇಸನ್ನು ಕಟ್ಕೊಂಡು ಒಂದು ಶೇಪನ್ನು ಕೊಟ್ಕೋಬಹುದು. ನಂತರ ಮೇಲ್ಗಡೆ ದೇವಿಯ ಭುಜದ ಮೇಲೆ ಸ್ವಲ್ಪ ಎತ್ಕೊಂಡಂಗೆ ಅನಿಸುತ್ತಲ್ವ, ನೀವು ಅದನ್ನು ಹಾಗೆ ಬಿಟ್ಕೋಬಹುದು ಅಥವಾ ಬ್ಯಾಕ್ ಸೈಡ್ಗೆ ಫೋಲ್ಡ್ ಮಾಡಿ ಪಿನ್ನನ್ನು ಸೇರಿಸ್ಕೋಬಹುದು. ನಾನು ಸ್ವಲ್ಪ ಅಲ್ಲಿ ನೀಟಾಗಿ ಫ್ಲ್ಯಾಟಾಗಿ ಕಾಣಿಸ್ಲಿ ಅಂತ ಫೋಲ್ಡ್ ಮಾಡಿ ಪಿನ್ನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನಿಮ್ಮ ಬಳಿ ಇರುವಂತಹ ದೇವಿಗೆ ಅಂತ ಇಟ್ಕೊಂಡಿರುವಂತಹ ಒಡವೆಗಳನ್ನು ದೇವಿಗೆ ಹಾಕಿ ದೇವಿಯನ್ನು ಅಲಂಕರಿಸಿ. ಸಿಂಪಲ್ ಆಗಿದ್ದರೂ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂಥ ಅಲಂಕಾರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ದೇವರಿಗೆ ಅಂತ ಇಟ್ಕೊಂಡಿರುವಂತಹ ಒಡವೆಗಳನ್ನು ಹಾಕಿ ಕಳಶದ ಚೆಂಬಿಗೆ ನಿಮ್ಮ ಶಾಸ್ತ್ರ ಪ್ರಕಾರ ಅಕ್ಕಿ ಅಥವಾ ನೀರನ್ನು ಸೇರಿಸಿ ವೀಳ್ಯದೆಲೆಗಳನ್ನ ಬಲಗಡೆ ಎರಡು, ಎಡಗಡೆ ಎರಡು, ಹಿಂಭಾಗಕ್ಕೆ ಒಂದು, ಈ ರೀತಿ 5 ವೀಳ್ಯದೆಲೆಯನ್ನು ಇಡಬೇಕು. ಇದ್ರ ಜೊತೆ ನೀವು ಮಾವಿನ ಎಲೆಯನ್ನು ಇಡ್ತೀನಿ ಅಂದರೆ ಮಾವಿನ ಎಲೆಯನ್ನು ಸಹ ಇಟ್ಟು, ತೆಂಗಿನಕಾಯಿಯನ್ನು ಇಟ್ಟು, ನಂತರ ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಭಕ್ತಿ ಮತ್ತು ಶ್ರದ್ಧೆಯಿಂದ ದೇವರನ್ನು ಆರಾಧಿಸಿ. ನಿಮ್ಮ ಬಳಿ ದೇವಿಯ ಕೈಕಾಲುಗಳು ಇದ್ದರೆ ಕೈಕಾಲುಗಳನ್ನು ಸಹ ಇಲ್ಲಿ ಫಿಕ್ಸ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಕೈಯನ್ನು ಮಾತ್ರ ಫಿಕ್ಸ್ ಮಾಡಿ ತೋರಿಸ್ತೀನಿ. ದೇವಿಗೆ ಮುಖಪದ್ಮವನ್ನು ಹಾಕಿದ ನಂತರ ಹೂಗಳನ್ನ ಹಾಕಿ ದೇವಿಯನ್ನು ಅಲಂಕರಿಸಿ ನಂತರ ಕೈ ಇದ್ದರೆ ಕೈಯನ್ನು ಹಾಕಿ, ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಹಾಕಿಲ್ಲ ಅಂದರೂ ಸಹ ಚೆನ್ನಾಗಿ ಕಾಣಿಸುತ್ತೆ, ಹಾಕಿದರೂ ಸಹ ಚೆನ್ನಾಗಿ ಕಾಣಿಸುತ್ತೆ. ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು ದೇವಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks for watching this video. Take care. Have a nice day.